ಶ್ರೀರಂಗಪಟ್ಟಣ ತಾಲೂಕಿನ ಗಣಂಗೂರು ಕೋಡಿಶೆಟ್ಟಿಪುರ ರಾಷ್ಟ್ರೀಯ ಹೆದ್ದಾರಿ ನೂರ ಎಪ್ಪತ್ತೈದರ ಟೋಲ್ ಹತ್ತಿರದ ಸರ್ವಿಸ್ ರಸ್ತೆಯಲ್ಲಿ ನಿತ್ಯ ಅಪಘಾತಗಳು ಆಗುತ್ತಿವೆ ಎಂದು ಸ್ಥಳೀಯ ಜನರು ಗಂಭೀರ ಆರೋಪ ಮಾಡಿದ್ದಾರೆ. ಈ ರಸ್ತೆಯಲ್ಲಿ ಹದಿನೈದರಿಂದ ಇಪ್ಪತ್ತು ಟನ್ ತೂಕದ ಭಾರೀ ವಾಹನಗಳು ಎಮ್ಸ್ಯಾಂಡ್ ಡಸ್ಟು, ಡಾಂಬರು, ಜಲ್ಲಿಕಲ್ಲು ತುಂಬಿಕೊಂಡು ಹೋಗುತ್ತವೆ. ನಿತ್ಯ ಸಹಸ್ರಾರು ವಾಹನಗಳ ಓಡಾಟದಿಂದ ರಸ್ತೆ ಧೂಳುಮಯವಾಗಿದೆ. ವೇಗವಾಗಿ ಸಂಚರಿಸುವ ವಾಹನದಿಂದ ಏಳುವ ಧೂಳು ದ್ವಿಚಕ್ರ ವಾಹನ ಸವಾರರಿಗೆ ದಾರಿ ಕಾಣದೆ ಅಪಘಾತಕ್ಕೆ ತುತ್ತಾಗ್ತಿದ್ದಾರೆ ಎಂದು ಈ ಬಗ್ಗೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರಿಗೆ ಪತ್ರ ಮುಖೇನ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಸ್ಥಳೀಯರಾದ ಸಾಮಾಜಿಕ ಕಳಕಳಿಯುಳ್ಳ ಎನ್ ಡಿ ರಮೇಶ್, ರಾಜೇಶ್ ಹಾಗೂ ಮಹಾದೇವ ಅವರುಗಳು ಆರೋಪ ಮಾಡಿದ್ದಾರೆ. ಆದಷ್ಟು ಬೇಗ ಸಮಸ್ಯೆಯನ್ನು ಬಗೆಹರಿಸಿಕೊಡುವಂತೆ ಜಿಲ್ಲಾಡಳಿತಕ್ಕೆ ಅವರು ಒತ್ತಡ ಹೇರಿದ್ದಾರೆ.
ಏನು ಏನಾಗಿದೆ ಇಲ್ಲಿ?
ಸರ್ವಿಸ್ ರೋಡಲ್ಲಿ ಈ ತರ ವೆಹಿಕಲ್ಗಳು ತುಂಬಾ ಓಡಾಡ್ತಾ ಇದೆ. ಆದ್ರೆ ಈ ಟರ್ನಿಂಗ್ ಅಲ್ಲಿ ಟಿಪ್ಪರ್ ಗಾಡಿಗಳು ಬ- ಬರೋದ್ರಿಂದ ಆಕ್ಸಿಡೆಂಟ್ಗಳು ತುಂಬಾ ಆಗ್ತಾ ಇದೆ. ದಿವಸಕ್ಕಿಲ್ಲ ಅಂದ್ರೆ ನೂರೈವತ್ತು ವೆಹಿಕಲ್ಗಳು ಆಕ್ಸಿಡೆಂಟ್ ಆಗ್ತಾನೆ ಇದೆ.
ಧೂಳು.
ಅದು ಸಿಕ್ಕಾಪಟ್ಟೆ ಧೂಳು ಬರ್ತಾ ಇದೆ. ಅದರಿಂದ ನಮ್ಗೆ ಭಾರಿ ತೊಂದರೆ ಆಗ್ತಾ ಇದೆ.
ಹಾ, ನಿಮ್ದು ನೀವು ಎಲ್ಲಿ ಸ್ಥಳೀಕರ? ನೀವು ಇಲ್ಲೇನಾ?
ಹೌದು ಸರ್, ಇಲ್ಲೇ.
ಹಾ ಹಾ ಹೇಳಿ ಹೇಳಿ.
ಮಾಮೂಲಿ ತುಂಬಾ ಆಕ್ಸಿಡೆಂಟ್ಗಳು ಅವು ಇವು ಆಗ್ತಾ ಇರ್ತವೆ ಇಲ್ಲಿ. ಮಾಮೂಲಿ ವೆಹಿಕಲ್ಸ್ಗಳೆಲ್ಲ ಜಾಸ್ತಿ ಬರುತ್ತೆ, ಟಿಪ್ಪರ್ಗಳು ಎಲ್ಲ ಬರುತ್ತೆ.
ಟಿಪ್ಪರು
ಅದರಿಂದ
ಯಾವ್ದಾರು ನಿಮ್ ನೀವು ಇದ್ದಾಗ ಯಾವ್ದಾರು ಆಕ್ಸಿಡೆಂಟ್ ಆಗಿದೆ ನಿಮ್ಗೆ?
ಎರಡ್ ಮೂರ್ ಆಗಿದೆ ಸರ್. ಎರಡ್ ಮೂರ್ ಆಗಿ ನಾವು ಎಲ್ಲ ಚಿಕಿತ್ಸೆ ಮಾಡಿ ಕಳ್ಸಿದ್ದೀವಿ ಇಲ್ಲಿಂದ.
ಹಾ.
ಅದರಿಂದ ಕಾನೂನು ಪ್ರಯೋಗ ತಗೊಳೋದು ದಯವಿಟ್ಟು ಇದು ಮಾಡಿ. ಅವೇನು ಇದು ಮಾಡಿಲ್ಲ ಇನ್ನು.
ಬಹಳ ಬಹಳ
ಕಾನೂನು ರೀತಿಯಲ್ಲಿ ನಮ್ಗೆ ಇದು ಒಂದು ಸಹಾಯ ಮಾಡ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ಕ- ಇದು ಗೌರ್ಮೆಂಟ್ ಅವರು ಇದನ್ನ ಒಂದು ಇದನ್ನ ತಡೆ ಹಿಡಿಬೇಕು ಅಂತ ನಾವು ಕೇಳ್ಕೊತೀವಿ. ಈ ಆಕ್ಸಿಡೆಂಟ್ಗಳು ಈ ತರ ಆಗ್ತಾ ಇದೆಯಲ್ಲ, ಅದನ್ನ ತಡೆ ಹಿಡಿಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಸೊ ಇದ್ರ ಬಗ್ಗೆ ಮೇಡಮ್, ಇದು ಇದ್ರ ಬಗ್ಗೆ ನಾನು ಆಲ್ರೆಡಿ ನಾನು ಸ್ಥಳೀಕನಾಗಿದ್ದು ಇಲ್ಲಿ ವ್ಯವಸಾಯ ಮಾಡ್ಕೊಂಡಿದ್ದವನು. ಇದ್ರ ಬಗ್ಗೆ ನಮ್ಮ ಕೇಂದ್ರ ಸಚಿವರಾದಂತಹ ಚ- ಕುಮಾರಸ್ವಾಮಿ ಅವರಿಗೆ ಲೆಟರ್ ಕೊಟ್ಟಿದ್ದೀನಿ. ಅವರು ಇನ್ನೂ ಗಮನ ಹರಿಸಿಲ್ಲ. ಮತ್ತೆ ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದಿದ್ದೀನಿ. ಜೊತೆಗೆ ಪ್ರಾಜೆಕ್ಟ್ ರಿಪೋರ್ಟ್ ಪ್ರಾಜೆಕ್ಟ್ ಡೈರೆಕ್ಟರ್ ಆದಂತ N H two seventy five ಅವರು ಗಮನ ತಂದಿದ್ದೀನಿ. ಮಾಡ್ತೀನಿ ಅಂತ ಅವ್ರು ಆಶ್ವಾಸನೆ ಕೊಟ್ಟಿದ್ರೆ ಇನ್ನೂ ಮಾಡಿಲ್ಲ. ಇದ್ರ ಬಗ್ಗೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು. ಇಲ್ಲ ಒಂದ್- ಇಲ್ಲ ಅಂದ್ರೆ ಸ್ಥಳೀಯರು ರಸ್ತೆ ತಡೆ ಮಾಡಬೇಕಾಗುತ್ತೆ.